ಹಾಯ್ ಫ್ರೆಂಡ್ಸ್, ಇವತ್ತಿನ ದಿನ ನಾವು ಬಂದಿದ್ದೀವಿ ಎಲ್ಲಪ್ಪ ಅಂದ್ರೆ ಪಣಂಬೂರ್ ಕಡಲ ತೀರ, ಪಣಂಬೂರ್ ಬೀಚಿಗೆ ಬಂದಿದ್ದೀವಿ. ಬನ್ನಿ ತೋರಿಸ್ತೀನಿ ನೋಡಿ. ಮಂಗಳೂರಲ್ವಾ, ತುಂಬ ತುಂಬ ಸೆಕೆ. ನೋಡಿ ಫ್ರೆಂಡ್ಸ್, ಕುದುರೆ ಎಲ್ಲ ಇದೆ ಇಲ್ಲಿ ನೋಡಿ. 100 ರೂಪಾಯಿ ಕೊಟ್ಟರೆ ಒಂದು ರೈಡು ಕುದುರೆ ಮತ್ತು ಒಂಟೆಗೆ. ನೀವು ಕೂಡ ಈ ಥರ ರೈಡ್ ಮಾಡಿದ್ದೀರಾ? ಇದು ಕುದುರೆ ರೈಡಿಂಗ್. ಕಿತ್ನಾ ಭಯ? Only for 100 rupees. ನೋಡಿ ಫ್ರೆಂಡ್, ತುಂಬ ದೊಡ್ಡದಿರೋದು. ನೋಡಿ ಫ್ರೆಂಡ್, ಇವಾಗಲೇ ಟ್ರೈ ಮಾಡಿದೆ, ಇದು ಆಗಲಿಲ್ಲ. ನೋಡಿ ತೋರಿಸ್ತೀನಿ. ಬೀಚ್ ನೋಡಿ, ಬೀಚ್ ತುಂಬ ಅಲೆ ಬರ್ತಾ ಇದೆ, ಅದಕ್ಕೆ ಒಳಗೆ ಯಾರನ್ನೂ ಬಿಡ್ತಾ ಇಲ್ಲ. ಮಂಗಳೂರಿನಲ್ಲಿರುವ ಪಣಂಬೂರ್ ಬೀಚ್ ಅಂತ ನೋಡಿ, ಯಾರಿಗೂ ಕೂಡ ಒಳಗಡೆ ಬಿಡ್ತಾ ಇಲ್ಲ, ಎಲ್ಲರೂ ಹೊರಗಡೆ ಇದ್ದಾರೆ. ಆದರೂ ಜನ ಕಡಿಮೆ ಇದೆ. ಇಷ್ಟು ಬೇಗ ಬೆಳಗ್ಗೆ ಬಂದರೆ ಯಾರನ್ನೂ ಬಿಡಲ್ಲ. ನೋಡಿ ಫ್ರೆಂಡ್ಸ್, ಯಾರೂ ಜನನೇ ಇಲ್ಲ. ಇವಾಗ ಎಲ್ಲ ಬರ್ತಾ ಇದ್ದಾರೆ ಒಬ್ಬೊಬ್ರು ಒಬ್ರೊಬ್ರು. ಪಣಂಬೂರ್ ಬೀಚ್. ನೋಡಿ ಫ್ರೆಂಡ್ಸ್, ಯಾರೂ ಇಲ್ಲ. ತುಂಬ ಅಲೆಗಳು ಜಾಸ್ತಿ ಇದೆ ಅಲ್ವಾ, ಅದಕ್ಕೆ ಒಳಗಡೆ ಯಾರನ್ನೂ ಬಿಡ್ತಾ ಇಲ್ಲ. ಬೆಳಗ್ಗೆ ಬೆಳಗ್ಗೆ ಬಂದ್ಬಿಟ್ರೆ ಯಾರನ್ನೂ ಬಿಡಲ್ಲ. ಸಾಯಂಕಾಲ ಬಿಡ್ಬೋದು, ಆದರೂ ಕೂಡ ಅಲೆಗಳು ತುಂಬ ಜಾಸ್ತಿ ಇದೆ ಅಲ್ವಾ, ಅದಕ್ಕೆ ಬಿಡ್ತಾ ಇಲ್ಲ. ಎಲ್ಲ ಖಾಲಿ ಖಾಲಿ ಇದೆ. ಅಲ್ಲಿ ಕುದುರೆ ರೈಡ್ ಇದೆ, ಕ್ಯಾಮಲ್ ರೈಡ್ ಇದೆ ನೋಡಿ.
ಇದು ಬಂದ್ಬಿಟ್ಟು ಮಂಗಳೂರಿನ ಪನಂಬೂರ್ ಬೀಚ್ ಅಂತ. ಮಂಗಳೂರಲ್ಲಿ ಅಥವಾ ಸುರತ್ಕಲ್ಲಲ್ಲಿ ಇರೋದು. ಸುರತ್ಕಲ್ ದಾಟಿದ ಮೇಲೆ ಮಂಗಳೂರಿಗೆ ಹೋಗೋ ರಸ್ತೆಯಲ್ಲಿರೋದು ಪಣಂಬೂರ್ ಬೀಚ್ ಅಂತ. ಬರ್ತಾ ಇದೆಯಲ್ವಾ? Okay friend, bye. Next video ಸಿಗ್ತೀನಿ.